ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಣಿ ಅಂಜಲಿ. ಬನ್ನಿ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ನೋಡೋಣ. ವೃಷಭ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳು ಯಾವ ಫಲಾನುಫಲಗಳನ್ನು ಕೊಡುತ್ತೆ ನೋಡ್ತಾ ಹೋಗೋಣ. ರಾಶಾಧಿಪತಿಯಾದಂತಹ ನಿಮ್ಮ ಶುಕ್ರ ಅಷ್ಟಮ ಭಾವಾಧಿಪತಿಯಾಗಿ ಕುಳಿತಿರೋದ್ರಿಂದ, ಜೊತೆಗೆ ಧನಸ್ಥಾನಾಧಿಪತಿಯಾದಂತಹ ಬುಧನು ಕೂಡ ಅಷ್ಟಮ ಭಾವದಲ್ಲಿ ಕುಳಿತಿರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಫೈನಾನ್ಷಿಯಲ್ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು, ಹಣಕಾಸಿನ ಅಭಾವ ಬರುವಂಥದ್ದು, ಅಥವಾ ಒಂದು ಎಂಟನೇ ಮನೆಯ ಭಾವದಲ್ಲಿ ಇರೋದ್ರಿಂದ ಒಂದು ಉಪಯೋಗ ಏನಾಗುತ್ತೆ ಅಂದರೆ ದಿಢೀರಂತಹ ಹಣ ನಿಮಗೆ ಕೇಳಿದ ಕಡೆ ಅಡ್ಜಸ್ಟ್ ಆಗುವಂಥದ್ದು, ಈ ಥರದ್ದೆಲ್ಲ ಕೂಡ ಆಗುತ್ತೆ. ಯಾಕಂದರೆ ಅಷ್ಟಮ ಭಾವದಲ್ಲಿ ಏನಾಗುತ್ತೆ, ನಿಗೂಢತೆ ಜಾಸ್ತಿ ಅಂತ ಹೇಳ್ತೀವಿ. ಸೊ ಅನ್ಸಡನ್ ಬೇಗ ನಮಗೆ ರಿಯಾಕ್ಟ್ ಆಗಿಬಿಡುತ್ತೆ ಏನಾರು ಕೇಳೋಕ್ಕೋದ್ರೆ. ಸೊ ಹಂಗಾಗಿ ನಿಮ್ಗೆಲ್ಲರೂ ಸ್ವಲ್ಪ ಹಣದ ಒಂದು ತುಂಬ ಪ್ರಾಬ್ಲಮ್ ಇದ್ದು ತುಂಬ ಕಡೆ ನಾನು ಅದ್ರ ಬಗ್ಗೆ ಹಣದ ಬಗ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ ಅನ್ನೋರಿಗೆಲ್ಲ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಹಣ ಅಡ್ಜಸ್ಟ್ ಆಗುವಂತಹ ಒಂದು ಸಮಯನೂ ಕೂಡ ಇರ್ಬೋದು ವೃಷಭ ರಾಶಿಯವರಿಗೆ. ಆದರೆ ಧನಸ್ಥಾನಾಧಿಪತಿಯಾದಂತಹ ಬುಧ ಮತ್ತು ಪಂಚಮಾಧಿಪತಿಯಾದಂತಹ ಬುಧ ನಿಮಗೆ ಅಷ್ಟಮಾಧಿಪತಿಯಾಗಿ ಕುಳಿತಿರೋದ್ರಿಂದ ಮಕ್ಕಳ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಲಿ. ಸೊ ಆರೋಗ್ಯದ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಮಕ್ಕಳು ಹೊರಭಾವದಲ್ಲಿ ಎಲ್ಲರೂ ಹೊರಗಡೆ ಟ್ರಿಪ್ ಹೋಗ್ತಾ ಇದ್ದಾರೆ ಅಂತ ಅಂದಾಗ ಸ್ವಲ್ಪ ಮಕ್ಕಳುಗಳ ಬಗ್ಗೆ ಕೇರ್ ಆಗಿರೋದು ಭಾಳಷ್ಟು ಬೆಟರು. ಯಾಕೆಂದರೆ ಅಷ್ಟಮ ಭಾವದಲ್ಲಿ ಧನಸ್ಥಾನಾಧಿಪತಿ ಮತ್ತು ಪಂಚಮಾಧಿಪತಿ ಹೋಗಿ ಸೇರೋದು ಬಹಳಷ್ಟು ಒಳ್ಳೆಯದಲ್ಲ. ಜೊತೆಗೆ ಏನಾಗುತ್ತೆ ಅಂತ ಅಂದರೆ ಅಷ್ಟಮ ಭಾವದಲ್ಲಿ ಮೂರು ಗ್ರಹಗಳು ನಿಮ್ಮ ರಾಶಿಗೆ ಕುಳಿತುಕೊಳ್ತಾ ಇರೋದ್ರಿಂದ ಬುಧ ಮತ್ತು ಶುಕ್ರನ ಒಂದು ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ ವೃಷಭ ರಾಶಿಯವರು. ಸೊ ಅದ್ರ ಜೊತೆಗೆ ವೃಷಭ ರಾಶಿಯವರಿಗೆ 10ನೇ ಮನೆಯಲ್ಲಿ ಶನೇಶ್ವರ ಇರೋದ್ರಿಂದ ಏನಾಗುತ್ತೆ, ಕೆಲಸದಲ್ಲಿ ಪ್ರಮೋಷನ್ ಕೂಡ ಸಿಗುವಂತಹ ಚಾನ್ಸಸ್ ತುಂಬ ಉಂಟು ವೃಷಭ ರಾಶಿಯವರಿಗೆ. ಯಾಕೆ ಅಂದರೆ 10ನೇ ಮನೆಯಾದಂತಹ ಶನೇಶ್ವರ ಸ್ವಕ್ಷೇತ್ರದ ಕುಂಭರಾಶಿಯಲ್ಲಿ ಇರೋದ್ರಿಂದ ಏನಾಗುತ್ತೆ, ಜೊತೆಗೆ 9ನೇ ಮನೆ ಅಧಿಪತಿಯಾಗಿ 10ನೇ ಅಧಿಪತಿಯಲ್ಲಿ ಕುಳಿತುಕೊಂಡಿರೋದ್ರಿಂದ ನಿಮಗೆ ಪ್ರಮೋಷನ್ ಆಲ್ಮೋಸ್ಟ್ ವೃಷಭ ರಾಶಿಯವರು ನೋಡ್ಬೋದು. ಈ ವರ್ಷ ಏನಾರು, ಈ ತಿಂಗಳು ಏನಾರು ನೀವು ಪ್ರಮೋಷನ್ ಬಗ್ಗೆ ಏನಾರ ಭಾಳಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೀರಿ ಫೆಬ್ರವರಿ ತಿಂಗಳಲ್ಲಿ ಅಂತ ಅಂದರೆ, ಯಾರೆಲ್ಲ ವೃಷಭ ರಾಶಿ ಇದ್ದಾರೆ ಅವರಿಗೆ ಪ್ರಮೋಷನ್ ಸಿಗೋ ಚಾನ್ಸಸ್ ತುಂಬ ಇರುತ್ತೆ. ಜೊತೆಗೆ ಸ್ಥಳ ಬದಲಾವಣೆ ಅಂತ ಏನು ಕರಿತೀವಿ, ಆ 10ನೇ ಮನೆಯಾದಂತಹ ಶನೇಶ್ವರ ಕೂಡ ಸ್ಥಳವನ್ನು ಬದಲಾಯಿಸುವಂಥದ್ದು ಅಥವಾ ಬೇರೆ ಒಂದು ಜಾಗಕ್ಕೆ ವರ್ಗಾವಣೆ ಮಾಡುವಂಥದ್ದು ಆಗುತ್ತೆ. ಯಾಕೆಂದರೆ 9ನೇ ಮನೆಯಲ್ಲಿ ರವಿ ಇರೋದ್ರಿಂದ ಏನಾಗುತ್ತೆ, ನಿಮಗೆ ಸ್ಥಳ ಬದಲಾವಣೆ ಅಂತ ಕರಿತೀವಿ. ಸೊ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುವಂಥದ್ದು, ಅಲೆದಾಡುವಂಥದ್ದು, ಅಥವಾ ಬೇರೆ ಯಾವುದಾರ ಒಂದು ಕಾರ್ಯಕ್ರಮಗಳಿಗೆ ಆಗಲಿ ತುಂಬ ಅಲೆದಾಟ ಅಂತ ಅಂತೀವಲ್ಲ, ಆ ಥರದ್ದೆಲ್ಲ ವೃಷಭ ರಾಶಿಯವರಿಗೆ ಸ್ವಲ್ಪ ಓಡಾಟ ಜಾಸ್ತಿ. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ನಿಮಗೆ 50% ಶುಭ ಫಲಗಳನ್ನು ನೋಡ್ಬೋದು, ಇನ್ನು 50% ಅಶುಭ ಫಲಗಳನ್ನು ನೋಡ್ಬೋದು. ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಪಂಚಮದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಮಕ್ಕಳ ಬಗ್ಗೆ ಕೇರ್ಫುಲ್ ಆಗಿದ್ರೆ ಆಯಿತು. ಆದರೆ 11ನೇ ಮನೆಯ ಅಧಿಪತಿಯಲ್ಲಿ ರಾಹು ಕುಳಿತಿರೋದ್ರಿಂದ ಲಾಭಾಂಶದಲ್ಲಿ ಸ್ವಲ್ಪ ನೀವು ಒಳ್ಳೆಯದನ್ನು ನೋಡ್ಬೋದು. ಯಾರೆಲ್ಲ ವ್ಯಾಪಾರಿಗಳಾಗಿದ್ದೀರಿ, ಈಗ ಸುಗಂಧ ದ್ರವ್ಯಗಳನ್ನು ವ್ಯಾಪಾರ ಮಾಡ್ತಾ ಇದ್ದೀರಿ, ಕೆಲವರೆಲ್ಲ ರೇಷನ್ ಅಂಗಡಿ ಇಟ್ಕೊಂಡಿದ್ದೀರಿ, ಅಂದರೆ ಚಿಕ್ಕ ಚಿಕ್ಕ ಕಿರಣಿ ಅಂಗಡಿಗಳನ್ನು ಇಟ್ಕೊಂಡಿರೋವಂಥವರೆಲ್ಲ ಒಳ್ಳೆಯ ಒಂದು ರೇಷನಲ್ಲಿ ಲಾಭಗಳನ್ನು ನೋಡುವಂಥದ್ದು.
ಪ್ಲಸ್ ಇನ್ನೊಂದು ಬಟ್ಟೆ ವ್ಯಾಪಾರಿ ಅಂಗಡಿಗಳು ವೃಷಭ ರಾಶಿಯವರು, ಇಂಥದ್ದೆಲ್ಲ ವ್ಯಾಪಾರ ಮಾಡುವಂತಹ ಒಂದು ವ್ಯಾಪಾರಸ್ಥರಿಗೆ 11ನೇ ಮನೆಯ ರಾಹು ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಆದರೆ 11ನೇ ಮನೆಯ ರಾಹು ನಿಮಗೆ ಯಥೇಚ್ಛವಾದ ಲಾಭವನ್ನು ಕೊಟ್ಟರೂ ಕೂಡ ನಿಮಗೆ ಧನಸ್ಥಾನಾಧಿಪತಿಯಾದ ಪಂಚಮಾಧಿಪತಿಯಾದಂತಹ ಬುಧ, ಅಂದರೆ ಹಣಕಾಸಿಗೆ ಸಂಬಂಧಪಟ್ಟ ನಿಮ್ಮ ಈ ರಾಶಿಗೆ ಎರಡನೇ ಮನೆ ಅಧಿಪತಿಯಾದಂತಹ ಬುಧ ಅಷ್ಟಮ ಭಾವದಲ್ಲಿ ಹೋಗಿರೋದ್ರಿಂದ ದಿಢೀರಂತ ಯಾವುದಕ್ಕಾದ್ರು ಹಣವನ್ನು ಇನ್ವೆಸ್ಟ್ ಮಾಡಿ ಕಳ್ಕೊಳ್ಳುವಂಥ ಚಾನ್ಸಸ್ ಆಗ್ಬೋದು. ಅಥವಾ ನಿಮ್ಗೆ ಯಾರು ಆಫರ್ ಕೊಟ್ಟು ನಾನೊಂದು ಒಳ್ಳೆ ಬಿಸ್ನೆಸ್ ಮಾಡಿಕೊಡ್ತೀನಿ ಅಥವಾ ನನ್ನ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ, ನೀವು ಅದಕ್ಕೆ ಸ್ಲೀಪಿಂಗ್ ಪಾರ್ಟ್ನರಾಗಿ ಬನ್ನಿ ಅಂತ ಕರೆಯೋದು, ಈ ಥರದ್ದೆಲ್ಲ ಏನಾದ್ರು ಮಾಡಿ ಇನ್ವೆಸ್ಟ್ಮೆಂಟ್ ಅಂತ ಏನಾರ ಮಾಡಿದಾಗ ಖಂಡಿತ ನೀವು ಸಿಗಾಕೊಳ್ತೀರ ವೀಕ್ಷಕರೇ. ಹಾಗಾಗಿ ವೃಷಭ ರಾಶಿಯವರು ಭಾಳ ಕೇರ್ಫುಲ್ಲಾಗಿರಿ. ಹಣದ ವಿಚಾರದಲ್ಲಾಗ್ಬೋದು, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಾಗಿರ್ಬೋದು, ಅಥವಾ ಬೇರೆ ಯಾರಿಗಾರು ಸಾಲ ಕೊಡೋ ವಿಚಾರದಲ್ಲೂ ಕೂಡ ಆಗಿರ್ಬೋದು, ಭಾಳ ಕೇರ್ಫುಲ್ ಆಗಿರ್ಬೇಕಾದ್ರೆ. ಯಾಕಂದರೆ ಈಗ ನೀವು ಈ ಮಾಸದಲ್ಲಿ ಕೊಟ್ಟಂತಹ ಒಂದು ಸಾಲ ವಾಪಸ್ ಬರದೆ ನರಳುವಂಥ ಚಾನ್ಸಸ್ ಆಗುತ್ತೆ. ಈಗ ಯಾವುದೋ ಒಂದು ಲಾಭಾಂಶ 11ನೇ ಮನೆ ರಾಹು ನಿಮಗೆ ಲಾಭಾಂಶ ಕೊಡಲೇಬೇಕು. ಹಾಗಾಗಿ 11ನೇ ಮನೆ ಆದ ಪದಿಯಾದಂತಹ ಕೊಟ್ಟಂತಹ ಲಾಭವನ್ನು ನೀವು ದಿಢೀರಂತ ಬೇರೆ ಯಾವುದಾದ್ರೂ ಕಡೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ಇನ್ವೆಸ್ಟ್ಮೆಂಟನ್ನು ನಷ್ಟವನ್ನು ಅನುಭವಿಸುವಂತಹ ಒಂದು ಅವಕಾಶ ಸಿಕ್ಬಿಡುತ್ತೆ ವೀಕ್ಷಕರೇ. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಆದಷ್ಟು ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ವೃಷಭ ರಾಶಿಯವರು ಭಾಳ ಕೇರ್ಫುಲ್ ಆಗಿರಬೇಕಾಗತ್ತೆ. ಪ್ಲಸ್ ಏನಂದರೆ ವೃಷಭ ರಾಶಿಯವರಿಗೆ 11ನೇ ಮನೆ ರಾಹು ಪಂಚಮದ ಕೇತು ಅಂತೀವಿ. ಸೊ ಪಂಚಮ ಸ್ಥಾನದಲ್ಲಿ ಕೇತು ಇದ್ದರೆ ಸ್ವಲ್ಪ ಮಕ್ಕಳ ಒಂದು ಎಜುಕೇಷನ್ ಬಗ್ಗೆ ಕೇರ್ಫುಲ್ ಆಗಿರಿ. ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಮಕ್ಕಳು ತುಂಬ ಹಠ ಮಾಡೋದು, ಓದದೇ ಇರೋದು, ಅಥವಾ ಯಾರೆಲ್ಲ ಅಕಸ್ಮಾತ್ ಕಾಂಪಿಟೇಟಿವ್ ಎಕ್ಸಾಮ್ಗಳು ಬರ್ತಿದ್ದಾರೆ ಆ ಮಕ್ಕಳಲ್ಲೂ ಕೂಡ ಸ್ವಲ್ಪ ಬದಲಾವಣೆಗಳನ್ನು ನೋಡುವಂಥದ್ದು, ಮಕ್ಕಳ ವಿಚಾರ ಸ್ವಲ್ಪ ಯಾಕೋ ಮನಸ್ಸು ನೋವಾಗುವಂಥದ್ದು, ಯಾಕೋ ಎಜುಕೇಷನ್ ಆಗ್ತಿಲ್ಲ ಅಂತ ಹೇಳಿ, ಮತ್ತು ಸಣ್ಣ ಸಣ್ಣ ಮಕ್ಳುಗಳೇನಾದರೆ ಚೂಪಾದ ಒಂದು ಐಟಮ್ಗಳನ್ನು ಅವ್ರ ಕೈ ಕೊಡುವಂಥದ್ದು, ಅದರಿಂದ ಏನಾದ್ರು ಅನಾಹುತಗಳನ್ನು ಮಾಡ್ಕೊಳ್ಳುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಶಾರ್ಪ್ ಐಟಮ್ ಸಣ್ಣ ಸಣ್ಣ ಮಕ್ಕಳುಗಳಿಂದ ಈ ಪೆನ್ಸಿಲ್ಲು, ಕತ್ರಿಗಳು ಈ ಥರದ್ದೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ಮಕ್ಕಳುಗಳನ್ನ ಹ್ಯಾಂಡಲ್ ಮಾಡಿ ಪಂಚಮದಲ್ಲಿ ಕೇತು ಇರೋದ್ರಿಂದ. ಸೊ ಹಂಗಾಗಿ ಪಂಚಮದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಕೇತು ಶಾಂತಿ ಮಾಡಿಸ್ಕೊಳ್ಳೋದು ಭಾಳಷ್ಟು ಬೆಟರು. ಯಾಕಂದರೆ ಮಕ್ಕಳ ವಿಚಾರದಲ್ಲಿ. ಜೊತೆಗೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಇನ್ನೊಂದು ಏನಂದರೆ ವೃಷಭ ರಾಶಿಯವರಿಗೆ ಯಾರಿಗೆಲ್ಲ ಒಂದು ದೇವಸ್ಥಾನದ ಒಂದು ನಾನು ಹರಕೆ ಹೊತ್ತಿದ್ದೆಪ್ಪ, ನಾನು ದೇವಸ್ಥಾನಕ್ಕೆ ಹೋಗಬೇಕು, ತುಂಬ ದಿನಗಳಿಂದ ಇದ್ದಂತಹ ಒಂದು ಹರಕೆಯನ್ನು ತೀರಿಸುವಂತಹ ಶಕ್ತಿ ವೃಷಭ ರಾಶಿಯವರಿಗಿರುತ್ತೆ. ಯಾಕೆಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕೇತು ಕುಳಿತಾಗ ಏನಾಗುತ್ತೆ, ಆ ಒಂದು ದೇವಸ್ಥಾನದ ಕಂಪ್ಲೀಟ್ ಕೆಲಸ ಮುಗಿತಾ ಹೋಗುತ್ತೆ. ಹಾಗಾಗಿ ಹರಕೆ ಏನಾರು ಉಳಿಸ್ಕೊಂಡಿದ್ರೆ ಅದು ಕೂಡ ಈ ಮಾಸ ತಿಂಗಳಲ್ಲಿ ಕಂಪ್ಲೀಟ್ ಮಾಡುವಂತಹ ಒಂದು ಶಕ್ತಿ ವೃಷಭ ರಾಶಿಯವರಿಗೆ ಸಿಗುತ್ತೆ ವೀಕ್ಷಕರೇ. ಒಳ್ಳೆಯದಾಗಲಿ.